ಇಂದಿನ ಶಿಕ್ಷಣ ಮತ್ತು ಆಧುನಿಕತೆಯ ವ್ಯವಸ್ಥೆ ನಮ್ಮ ಸಮಾಜವನ್ನ ವೈರುಧ್ಯದ ಕಡೆಗೆ ಎಳೆದೊಯ್ತಿದೆ. ನಮ್ಮ ಮೂಲ ಸಂಸ್ಕೃತಿಗಳು ನಮ್ಮಿಂದ ಕಣ್ಮರೆಯಾಗ್ತಿದೆ. ಹಾಗಾಗಿ ನಮ್ಮ ನೆಲಮೂಲ ಸಂಸ್ಕೃತಿಯನ್ನ ಉಳಿಸಿಕೊಳ್ಳುವಂತಹ ಶಿಕ್ಷಣ ಮತ್ತು ಸಾಹಿತ್ಯ ಇಂದು ಅಗತ್ಯವಾಗಿದೆ ಎಂದು ಪಹರೆ ವೇದಿಕೆಯ ಅಧ್ಯಕ್ಷ ನ್ಯಾಯವಾದಿ ನಾಗರಾಜ್ ನಾಯಕ್ ನುಡಿದರು.
ಅವರು ದಾಂಡೇಲಿಯಲ್ಲಿ ಸಾಕ್ಷಿ ಪ್ರಕಾಶದ ಆಶ್ರಯದಲ್ಲಿ ಪ್ರವೀಣ್ ನಾಯಕ್ ಹಿಚ್ಕಡ ಅವರ ಈ ಸಮಯ ಕಳೆದು ಹೋಗುತ್ತದೆ ಹಾಗೂ ನಾಗರಿಕ ಗಾಂವ್ಕರ್ ಅವರ ಬಣ್ಣದ ಕೊಡೆ ಎಂಬ ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮವನ್ನ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಇಂದು ನಮ್ಮ ನಗುವಿನಲ್ಲಿ ಸಂತೃಪ್ತಿ ಇಲ್ಲ, ಕೇವಲ ತೋರಿಕೆಯ ಬದುಕನ್ನ ಕಾಣುತ್ತಿದ್ದೇವೆ. ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಹಿಂದೆ ಇರುವಂತಹ ಬದುಕೇ ಒಂದು ಸಾಹಿತ್ಯವಾಗಿತ್ತು. ಅದನ್ನ ಕಾಪಾಡಿಟ್ಟುಕೊಂಡು ಬರಬೇಕಾದ ಅಗತ್ಯತೆ ಇದೆ. ಇಂಗ್ಲಿಷ್ ಒಂದು ಭಾಷೆಯೇ ಹೊರತು ಅದು ನಾಲೆಜ್ ಖಂಡಿತ ಅಲ್ಲವೇ ಅಲ್ಲ. ಇಂಗ್ಲಿಷ್ನ ಹಿಂದೆ ಹೋಗಿ ನಮ್ಮತನವನ್ನ ನಾವು ಕಳೆದುಕೊಳ್ಳುತ್ತಿದ್ದೇವೆ. ದುಡ್ಡಿನ ಹಿಂದೆ ಹೋಗಿ ನಿಜವಾದ ಸುಖವನ್ನ ಕಳೆದುಕೊಳ್ಳುತ್ತಿದ್ದೇವೆ ಎಂದ ನಾಗರಾಜ್ ನಾಯಕ್ರವರು ಪ್ರವೀಣ್ ನಾಯಕ್ ಹಾಗೂ ನಾಗರಿಕ ದಂಪತಿಗಳು ಇಬ್ಬರು ಸಾಹಿತ್ಯದ ಬದುಕನ್ನ ಕಟ್ಟಿಕೊಳ್ಳುವ ಮೂಲಕ ಸಮಾಜಕ್ಕೆ ಮಾದರಿಯಾಗಿದ್ದಾರೆ ಎಂದರು. ಪ್ರವೀಣ್ ನಾಯಕ್ ಅವರ ಈ ಸಮಯ ಕಳೆದು ಹೋಗುತ್ತದೆ ಎಂಬ ಕೃತಿಯನ್ನ ಬಿಡುಗಡೆ ಮಾಡಿ ಮಾತನಾಡಿದ ಬೆಂಗಳೂರಿನ ಕನ್ನಡ ಪ್ರಾಧ್ಯಾಪಕರು ಹಾಗೂ ಕವಿಗಳಾದ ಗೀತಾ ಡಿಸಿ, ಪ್ರವೀಣ್ ನಾಯಕರ ಲೇಖನಗಳಲ್ಲಿ ಸೂಕ್ಷ್ಮ ಸಂವೇದನೆಗಳಿವೆ, ಮೌಲಿಕವಾದ ಸಂಗತಿಗಳಿವೆ, ಪುರಾಣವನ್ನ ಪ್ರಶ್ನಿಸುವ ದಿಟ್ಟತನವಿದೆ, ಅಲ್ಲಿ ಕುಟುಂಬದ ಪ್ರೀತಿ ಇದೆ, ಪರಸ್ಪರ ಸಹಬಾಳ್ವೆಯ ಸಂದೇಶವಿದೆ ಎಂದು ತಿಳಿಸಿ ಸಾಹಿತ್ಯದ ಮೂಲಕ ಎಲ್ಲರನ್ನ ಒಂದಾಗಿಸುವ ಕೆಲಸ ಆಗಬೇಕಿದೆ ಎಂದರು. ನಾಗರಿಕ ಗಾಂವ್ಕರ್ ಅವರ ಬಣ್ಣದ ಕೊಡೆ ಪುಸ್ತಕವನ್ನ ಬಿಡುಗಡೆಗೊಳಿಸಿ ಮಾತನಾಡಿದ ಹಾಸನದ ಆಕಾಶವಾಣಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಕವಿಗಳು ಆದ ನೂತನ ದೋಶೆಟ್ಟಿಯವರು, ನಾಗರಿಕರವರು ಈ ನಾಡಿನ ಸಶಕ್ತ ಬರಹಗಾರ್ತಿಯರಲ್ಲಿ ಒಬ್ಬರು. ಅವರು ತಮ್ಮ ಕೃತಿಯಲ್ಲಿ ಬಾಲ್ಯದ ದಿನಗಳನ್ನ ನೆನೆಸಿಕೊಂಡಿದ್ದಾರೆ. ಆ ಬಾಲ್ಯದ ದಿನಗಳು ಕೇವಲ ಘಟನೆಗಳಷ್ಟೇ ಅಲ್ಲ, ಅದು ಆ ಕಾಲದ ಒಂದು ಸಂಸ್ಕೃತಿಯ ಹಾಗೆ ತೋರುತ್ತದೆ. ಗ್ರಾಮೀಣ ಬದುಕಿನ ಸೌಂದರ್ಯವನ್ನ ಕಟ್ಟಿಕೊಡುತ್ತದೆ. ತಮ್ಮ ಲೇಖನಗಳ ಮೂಲಕ ನಾಗರಿಕರವರು ಗ್ರಾಮೀಣ ಸಂಸ್ಕೃತಿಯನ್ನ ಕಟ್ಟಿಕೊಡುವ ಕೆಲಸ ಮಾಡಿದ್ದಾರೆ ಎಂದರು. ದಾಂಡೇಲಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ನಾರಾಯಣ ಎಲ್ ನಾಯ್ಕ್ ಶುಭ ಹಾರೈಸಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರಾದ ಬಿಎನ್ ವಾಸರೇರವರು ಸಾಹಿತ್ಯ ಕೃಷಿಯಲ್ಲಿ ಅತ್ಯಂತ ಪ್ರಾಮಾಣಿಕವಾದ ದಿಟ್ಟವಾದ ಬದುಕನ್ನ ಕಟ್ಟಿಕೊಡುವಂತಹ ಪ್ರವೀಣ್ ನಾಯಕ್ ಹಾಗೂ ನಾಗರಿಕ ದಂಪತಿಗಳು ನಿಜಕ್ಕೂ ದಾಂಡೇಲಿಯ ಸಾಹಿತ್ಯ ವಲಯದ ಒಂದು ಆಸ್ತಿಯಾಗಿದ್ದಾರೆ. ಅವರ ಮೂಲಕ ದಾಂಡೇಲಿಯಲ್ಲಿ ಇನ್ನೂ ಹೆಚ್ಚಿನ ಸಾಹಿತ್ಯದ ಪ್ರೇರಣೆ ನೀಡುವ ಹಾಗೂ ಸಾಂಸ್ಕೃತಿಕವಾಗಿ ಉತ್ತೇಜಿಸುವ ಕೆಲಸಗಳಾಗಬೇಕಿದೆ. ಪ್ರವೀಣ್ ನಾಯ್ಕರು ತಮ್ಮ ಕೃತಿಯಲ್ಲಿ ಸೀತೆಯನ್ನ ಕಾಡಿಗೆ ಕಳಿಸಿದ ರಾಮನ ನಡೆಯನ್ನ ಪ್ರಶ್ನಿಸಿದ್ರೆ ಮಾತಿಗೆ ತಪ್ಪದ ಕೌರವನ ಪ್ರಾಮಾಣಿಕತೆಯನ್ನ ಪ್ರಶಂಸಿಸಿದ್ದಾರೆ. ಪುರಾಣಗಳಲ್ಲಿ ಬರುವ ವಿಚಾರಗಳನ್ನ ಬದಲಾವಣೆ ತರಲು ಸಾಧ್ಯವಿಲ್ಲವೇ ಎಂದು ಪ್ರಶ್ನಿಸುವ ಮೂಲಕ ಹೊಸ ಆಲೋಚನೆಗೆ ಓದುಗರನ್ನ ಬಿಟ್ಟಿದ್ದಾರೆ. ಹಾಗೆ ನಾಗರಿಕ ಗಾಂವ್ಕರ್ ಅವರು ತಾವು ಚಿಕ್ಕ ವಯಸ್ಸಿನಲ್ಲಿ ಬೆಳೆದು ಆಡಿದ ಪರಿಸರವನ್ನ ತಮ್ಮ ಕೃತಿಯಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಅಲ್ಲಿನ ಜನಪದ, ಅಲ್ಲಿನ ಜನರ ಬದುಕು, ಅಲ್ಲಿಯ ಆಚರಣೆಗಳನ್ನ ಒಂದು ಕತೆ ಹೇಳುವ ರೀತಿಯಲ್ಲಿ ತಮ್ಮ ಲೇಖನದಲ್ಲಿ ಕಟ್ಟಿಕೊಟ್ಟಿದ್ದಾರೆ ಎಂದರು. ಇಂದಿನ ಬರಹಗಾರರು ತಮ್ಮ ಬರವಣಿಗೆಯ ಮೂಲಕ ಅಳುವವರನ್ನ ಪ್ರಶ್ನೆ ಮಾಡುವ ದಿಟ್ಟತನ ತೋರಬೇಕು. ಸಾಹಿತ್ಯದ ಮೂಲಕ ಸಮಾಜ ಕಟ್ಟುವಲ್ಲಿ ನೆರವಾಗಬೇಕಿದೆ ಎಂದರು. ಸೃಷ್ಟಿ ಪ್ರವೀಣ್ ನಾಯಕ್ ಹಾಗೂ ಸುರೇಶ್ ಕಾಮತ್ ಗಾಯನ ಮಾಡಿದ್ರು. ಲೇಖಕಿ ನಾಗರಿಕಾ ಗಾಂವ್ಕರ್ ಸ್ವಾಗತಿಸಿ ಪರಿಚಯಿಸಿದ್ರು. ಲೇಖಕ ಪ್ರವೀಣ್ ನಾಯಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಜಲಜಾ ಬಿವಾಸರೆ ನಿರೂಪಿಸಿದ್ರು. ಅಶ್ವಿನಿ ಶೆಟ್ಟಿ ವಂದಿಸಿದ್ರು. ಇನ್ನು ಸಾಹಿತ್ಯಾಭಿಮಾನಿಗಳು ಭಾಗವಹಿಸಿದ್ರು.
ಸಾರ್ವಜನಿಕ ಸ್ಥಳದಲ್ಲಿ ಗಾಂಜಾ ಸೇವನೆ ಮಾಡುತ್ತಿದ್ದ ವ್ಯಕ್ತಿಯನ್ನ ಗೋಕರ್ಣ ಪೊಲೀಸರು ವಶಕ್ಕೆ ಪಡೆದು ಪ್ರಕರಣ ದಾಖಲಿಸಿದ ಘಟನೆ ಮುಖ್ಯ ಕಡಲ ತೀರದ ಬೇಲಿಹಿತ್ತಲ ಬಳಿ ನಡೆದಿದೆ.
ಕಡಲತೀರದಲ್ಲಿ ಗಾಂಜಾ ಸೇವಿಸುತ್ತಿರುವ ಬಗ್ಗೆ ಅನುಮಾನಗೊಂಡ ಪೊಲೀಸರು ಪ್ರವಾಸಿಗನನ್ನ ವಶಕ್ಕೆ ಪಡೆದು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿದ್ದಾರೆ. ತಪಾಸಣಾ ವರದಿಯಲ್ಲಿ ಗಾಂಜಾ ಸೇದಿರುವುದು ದೃಢಪಟ್ಟಿದ್ದು, ಎನ್ಡಿಪಿಎಸ್ ಕಾಯ್ದೆಯಡಿ ದೂರು ದಾಖಲಾಗಿದೆ. ಸಿಪಿಐ ಮಂಜುನಾಥ್ ಗೌಡ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪೊಲೀಸ್ ಸಿಬ್ಬಂದಿಗಳು ಪಾಲ್ಗೊಂಡಿದ್ರು. ರಾಯಚೂರು ಜಿಲ್ಲೆ ಸಿಂದಗಿ ತಾಲೂಕಿನ ಹಂಚಿನಾಳ ಗ್ರಾಮದ ಬಸವರಾಜ್ ವಿ ಚಲುವಾದಿ ಇವರು ಒಟ್ಟು 4 ಜನ ಇಲ್ಲಿಗೆ ಪ್ರವಾಸಕ್ಕೆ ಬಂದಿದ್ದು, ರೆಸಾರ್ಟ್ ಒಂದರಲ್ಲಿ ತಂಗಿದ್ದರು ಎಂದು ತಿಳಿದುಬಂದಿದೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.